ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ನಮ್ಮ ವಿಡಿಯೋನ ನೋಡ್ತಿದ್ದಾರೆ, ಫಾಲೋ ಮಾಡ್ತಿದ್ದಾರೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೆಗಳು ಮತ್ತು ವಿವರಗಳನ್ನು ನನ್ನ ಹತ್ರ ಕೇಳ್ತಿದ್ದಾರೆ. ಭಾಳ ಸಂತೋಷ ಆಗ್ತಾಯಿದೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಒಬ್ಬ ಮಂಗಳೂರಿನ ರೈತರು, ಅವ್ರಿಗೆ ನಾನು ಒಂದು 20 ಮೇಕೆಗಳನ್ನು ಕೊಟ್ಟಿದ್ದೆ. ಭಾಳ ಚೆನ್ನಾಗಿ ಸಾಕ್ತಾಯಿದ್ರು. ಅವರಿಗೆ ಮತ್ತೆ ಈ 2 ಮೇಕೆಗಳು ಏನೋ ಬಹಳ ತೊಂದರೆಯಾಗಿ ಸಾವನ್ನಪ್ತು ಅಂತ ನನಗೆ ಫೋನ್ ಬಂತು. ನಾನಲ್ಲಿ ಮಂಗಳೂರಿಗೆ ವಿಸಿಟ್ ಕೊಟ್ಟೆ. ಮಂಗಳೂರಿಗೆ ವಿಸಿಟ್ ಕೊಟ್ಟು ಅಲ್ಲಿ ನೋಡಿದಾಗ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವರು ಒಂದು ತಪ್ಪು ಮಾಡ್ಕೊಂಡಿದ್ದಾರೆ. ಆ ಮೇಕೆಗಳು ಪ್ರೆಗ್ನೆನ್ಸಿಯಲ್ಲಿತ್ತು. ಪ್ರೆಗ್ನೆನ್ಸಿಯಲ್ಲಿ ಈಗ ಮರಿ ಹಾಕ್ಲಿಕ್ಕಿನ್ನೂ ಒಂದು ತಿಂಗಳು, 15 ಡೇಸು ಒಂದು ತಿಂಗಳು ಉಳಿದಿತ್ತು. ಅದು ಏನು ಮಾಡಿಬಿಟ್ಟಿದ್ದಾರೆ, ಇವರು ಮೆಡಿಕಲ್ ಶಾಪಿಗೆ ಹೋಗಿದ್ದಾರೆ, ಜಂತುನಾಶಕ ಔಷಧಿಯನ್ನು ತೊಗೊಂಡಿದ್ದಾರೆ. ಆ ಜಂತುನಾಶಕ ಔಷಧಿ ತೊಗೊಂಡಿದ್ದಾರಲ್ಲ, ಅದಕ್ಕೆಲ್ಲದಕ್ಕೂ ಹಾಕ್ದಂಗೆ ಇದಕ್ಕೂ ಹಾಕಿದ್ದಾರೆ. ಅಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಜಂತುನಾಶಕ ಹಾಕಿದ್ದು 8 ದಿನದಲ್ಲಿ ಆ ಮೇಕೆಗಳು ಗರ್ಭಗೊಂಡಿರೋಂಥ ಮೇಕೆಗಳು ಅದಕ್ಕೆ ಸೈಡ್ ಎಫೆಕ್ಟ್ ಆಗಿ ಆ ಮೇಕೆಗಳು ಇಮಿಡಿಯೇಟ್ಲಿ 2 ಡೇಸಲ್ಲಿ ಅಬೋರ್ಷನ್ ಆಗಿದೆ. 2 ಡೇಸಲ್ಲಿ ಅಬೋರ್ಷನ್ ಆಗಿ ಒಂದು 10 to 15 ಡೇಸಲ್ಲಿ 2 ಮೇಕೆಗಳು ಸತ್ತೋಗಿದೆ. ಅಲ್ಲೇನಾಗಿದೆ ಅಂದರೆ ನೋಡಿ ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತ ಹೇಳಿದ್ರೆ ಒಂದ್ಸಲ ನೋಟ್ ಮಾಡ್ಕೊಳ್ಳಿ ನೀವು. ಗಬ್ಬಗೊಂಡಿರೋಂಥ ಮೇಕೆಗಳಿಗೆ ಯಾವುದೇ ಕಾರಣಕ್ಕೂ ಜಂತುನಾಶಕ ಹಾಕುವಾಗ ಬಹಳ ಎಚ್ಚರಿಕೆಯಿಂದ ಹಾಕಬೇಕು. ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಲೋಕಲಲ್ಲಿ ಸಿಗುವಂಥ ನೋಡಿ, ನೋಟ್ ಮಾಡ್ಕೊಳ್ಳಿ. ಮಾರ್ಕೆಟಲ್ಲಿ ಎರಡು ರೀತಿ ಬರುತ್ತೆ. ನೀವು ಮೇಕೆಗಳಿಗೆ ಕೊಡಬೇಕಂದ್ರೆ ಯಾವತ್ತು ಅದು ಯಾವಾಗ ಗಬ್ಬಾಗಿದೆ ಏನು ಅಂತ ನಿಮಗೆ ಅಷ್ಟೊಂದು ಮಾಹಿತಿ ಇರಲ್ಲ. ಅವಾಗ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಒಂದು ಔಷಧಿ ಫೆನ್ ಬೆಂಡಿಸಲ್ ಅಂತ ಬರುತ್ತೆ. ಫೆನ್ ಬೆಂಡಿಸಲ್ ಇದನ್ನು ನೋಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಆಡು ಕುರಿಗೆ ಕೊಡಬೇಕಾದ್ರೆ ಅಲ್ಬೆಂಡಜಾಲ್ ಅಂತ ಬರುತ್ತೆ. ಇದು ಬಹಳ ಮುಖ್ಯವಾಗಿದೆ. ಫೆನ್ ಬೆಂಡೆಜಾಲ್ ಅಂತ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಇದು ನಿಮಗೆ ಗಬ್ಬಗೊಂಡಿರೋಂಥ ಮೇಕೆಗಳು ಹಾಕಿದ್ರೂ ಏನೂ ಸಮಸ್ಯೆ ಆಗಲ್ಲ. ಫೆನ್ ಬೆಂಡೆಜಾಲ್, ಆಲ್ಬೆಂಡೆಜಾಲು ನೀವು ಗಬ್ಬ ಹಾಕಿರೋ ಮೇಕೆಗಳಿಗೆ ಕೊಟ್ಟರೆ ಇಮಿಡಿಯೇಟ್ಲಿ 2-3 ಡೇಸಲ್ಲಿ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಮೇಕೆಗಳು ಭಾಳ ಸುಸ್ತಾಗಿ ಸಾಯೋಂಥ ಚಾನ್ಸಸ್ ಇರುತ್ತೆ. ಸೊ ಇದೊಂದು ನೀವು ಬಹಳ ಮುಖ್ಯವಾಗಿ ಗಮನಿಸಿರಿ. ಆಮೇಲೆ ನೆಕ್ಸ್ಟ್ ಕಾಮೆಂಟಲ್ಲಿ ನನಗೆ ಕೇಳಿದರು, ಮರಿಗಳನ್ನು ನಾವು ಯಾವಾಗ ಸೇಲ್ ಮಾಡ್ಬೋದು? ನಮ್ಮಲ್ಲಿ ಮರಿಗಳಾಗಿದ್ದಾವೆ, ಈಗ 100 ಮರಿ ಆಗಿದ್ದಾವೆ, ಯಾವಾಗ ಸೇಲ್ ಮಾಡ್ಬೋದು ಅಂತ ಕೇಳಿದರು. ಸೇಲ್ ಮಾಡಲಿಕ್ಕೆ ಯಾವುದು ನೀವು ಅದನ್ನು ಅಷ್ಟು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಸೇಲ್ ಮಾಡೋದ್ರೆ ನನಗೆ ಹೇಳಿ, ನಾನೇ ಅಲ್ಲಿ ಕಸ್ಟಮರಿಗೆ ಕಳಿಸ್ಕೊಡ್ತೀನಿ. ಅಲ್ಲೇ ಬರ್ತಾರೆ ಕಸ್ಟಮರ್, ತೊಗೊಂಡು ಅಲ್ಲೇ ನಿಮಗೆ ಪರ್ಚೇಸ್ ಮಾಡ್ಕೊಳ್ತಾರೆ, ಅದ್ರಲ್ಲಿ ಒಂದು ಸಮಸ್ಯೆ ಇಲ್ಲ. ಆದರೆ ಕನಿಷ್ಠ ಪಕ್ಷ ಅದಕ್ಕೆ ನೀವು ಒಂದು 8 ತಿಂಗಳು ನೀವು ಸಾಕಿದ್ದೀರಾ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಅದರಲ್ಲಿ ಒಂದು ಅಲ್ಲಿಂದ ಕನಿಷ್ಠ ಪಕ್ಷ 8,000 ಆದರೂ ನಿಮಗೆ 8ರಿಂದ 10,000 ಸಿಗುತ್ತೆ. 8,000 ಅವರೇಜ್ ಇಟ್ಕೊಂಡ್ರು ನಿಮಗೆ 8 ಲಕ್ಷ ದುಡ್ಡು ಬಂದುಬಿಡ್ತು. ಸೊ ಇನ್ನು ನಿಮ್ಮದು 5 ತಿಂಗಳಾಗಿದೆ ಅಂತೀರಾ, ಇನ್ನೊಂದು 3 ತಿಂಗಳು ಅದಕ್ಕೆ ಸಾಕಿ ನಿಮಗೆ ಅದರಿಂದ ಪ್ರತಿಫಲನೂ ಬರುತ್ತೆ. ಆಮೇಲೆ ನೀವು ಹಾಕಿರೋಂಥ ಬಂಡವಾಳನೂ ನಿಮಗೆ ಬಂದುಬಿಡ್ತು, ಪ್ರತಿಫಲ ಸಿಗುತ್ತೆ. ಆಮೇಲೆ ಮುಂದೆ ಏನಾದರೂ ಕ್ವಶನ್ ಇದ್ದರೆ ಕಾಮೆಂಟ್ ಮಾಡಿ ಹೇಳಿ. 24x7 ಯಾವಾಗ ಬೇಕಾದರೂ ಕಾಲ್ ಮಾಡಿ, ಯಾವಾಗ ಬೇಕಾದರೂ ವಾಟ್ಸಪ್ ಮುಖಾಂತರ ನನಗೆ ಇದು ಮಾಡಿ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಈಗ ಓಪನ್ ಆಗ್ತಾಯಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಏನಾದರೂ ಸಮಸ್ಯೆ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ಲು ನೀವು ಫಾರ್ಮಿಂಗ್ ಐಡಿಯಾಸ್ ಅಂತೇಳಿ ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ. ಅಲ್ಲಿ ನೋಡಿ, ಕೆಲವೊಂದು ಸಮಸ್ಯೆಗಳಿರ್ತವೆ. ಪ್ರತಿ ವಾರ 2 ಅಥವಾ 3 ವೀಡಿಯೋಗಳು ಅದರಲ್ಲಿ ನಾನು ಶೇರ್ ಮಾಡ್ತಾಯಿರ್ತೀನಿ. ಆಮೇಲೆ ಈಗ ನಾನು ಹೋಗ್ತಿರೋಂಥ ಶೆಡ್ಡಿಗೆ, ಏನು ಶೆಡ್ಡಿಗೆ ಹೋಗ್ತಾಯಿದ್ದೀನಿ, ಯಾವ ಜಿಲ್ಲೆಗೆ ಹೋಗ್ತಾಯಿದ್ದೀನಿ, ಅಲ್ಲಿಂದ ವೀಡಿಯೋ ಕೆಲವೊಂದು ಮಾಡಿ ಕಳಿಸ್ತೀನಿ. ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ ರೈತರಿಂದ, ಶೆಡ್ಡಲ್ಲಾಗಲಿ ಪಾಲನೆ ಪೋಷಣೆಯಲ್ಲಾಗಲಿ ಸಣ್ಣ ಪುಟ್ಟ ತಪ್ಪು ಏನೇನಿದೆ ಅದನ್ನು ಸರಿಪಡ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ನಾವು ಈ ಶನಿವಾರ ಭಾನುವಾರ ನಾವು ಧಾರವಾಡ ಜಿಲ್ಲೆಗೆ ಹೋಗ್ತಾಯಿದ್ದೀವಿ. ಹುಬ್ಬಳ್ಳಿ ಧಾರವಾಡ 2 ಜಿಲ್ಲೆಗೆ ಹೋಗ್ತಾಯಿದ್ದೀವಿ. ನಿಮ್ಮ ಜಿಲ್ಲೆಗೂ ಬರೋಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಚಾನಲ್ಗೆ ಏನಾದ್ರು ನೋಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಮಿಡಿಯೇಟ್ಲಿ ನಿಮಗೆ ನೋಟಿಫಿಕೇಷನ್ ಬೆಲ್ ಒತ್ತಿರಿ, ನಿಮಗೇನಿದೆ ಇಮಿಡಿಯೇಟ್ಲಿ ಇನ್ಫಾರ್ಮೇಷನ್ ಏನಿದೆ ಸಿಗುತ್ತೆ. ಮತ್ತು ಕಾಮೆಂಟ್ ಮುಖಾಂತರ ಏನಾದ್ರು ಸಮಸ್ಯೆ ಇದ್ದರೆ ಕೇಳಿ, ಆಯಿತಾ? ನಮಸ್ಕಾರ.